Hello, welcome back to my YouTube channel. ಇವತ್ತು ಬಿಗ್ ಬಾಸ್ ಪ್ರೋಮೋ ರಿಲೀಸ್ ಆಗಿದೆ. ಅದರ ಪ್ರಕಾರ ಮನೆಯಲ್ಲಿ ಈಗ ಆಲ್ರೆಡಿ ನಾಮಿನೇಷನ್ ಅಂದರೆ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಸೊ ಅದರಲ್ಲಿ ನಾವು ನೋಡೋದಾದರೆ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಈ ಪ್ರೋಮೋದಲ್ಲಿ ಅಶ್ವಿನಿ ಅವರು ಹಾಗೆ ಜಾಹ್ನವಿ ಅವರ ಹಣೆಯ ಮೇಲೆ ಎಲಿಮಿನೇಟೆಡ್ ಅನ್ನುವಂತಹ ಒಂದು ಕೆಂಪು ಪಟ್ಟಿಯನ್ನು ಅಂಟಿಸಲಾಗಿದೆ. ಅಂದರೆ ಈಗ ಆಲ್ರೆಡಿ ಆ ಮನೆಯಲ್ಲಿ ನೇರವಾಗಿ ಅಶ್ವಿನಿ ಅವರು ಹಾಗೆ ಜಾಹ್ನವಿ ಅವರು ಈ ವಾರ ನೇರವಾಗಿ ನಾಮಿನೇಟ್ ಆಗಿದ್ದಾರೆ. ಅದಷ್ಟೇ ಅಲ್ಲದೆ ಬಿಗ್ ಬಾಸ್ ಮನೆಯ ರೂಲ್ಸ್ಗಳನ್ನು ಅತಿ ಹೆಚ್ಚಾಗಿ ಯಾರು ಬ್ರೇಕ್ ಮಾಡ್ತಿದ್ದಾರೆ ಅಂತ ಹೇಳಿ ಬಿಗ್ ಬಾಸ್ ಕೇಳಿದಾಗ ಮನೆಯ ಸದಸ್ಯರಲ್ಲಿ ಹೆಚ್ಚು ಪಾಲು ಅಶ್ವಿನಿ ಅವರು ಮನೆಯ ರೂಲ್ಸ್ಗಳನ್ನು ಬ್ರೇಕ್ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ರಾಶಿಕಾ, ಸೂರಜ್ ಹಾಗೆ ಗಿಲ್ಲಿ ಅವರು ಹೇಳ್ತಿರೋ ಪ್ರಕಾರ ಅಶ್ವಿನಿ ಅವರು ಅತಿ ಹೆಚ್ಚು ಮನೆಯ ಒಂದು ಆ ನಿಯಮಗಳನ್ನ ಬ್ರೇಕ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಗಿಲ್ಲಿ ಅವರ ಪ್ರಕಾರ ಅಶ್ವಿನಿ ಅವರು ತುಂಬಾ ಮನೆಯ ರೂಲ್ಸ್ಗಳನ್ನ ಬ್ರೇಕ್ ಮಾಡ್ತಾರೆ, ಅವರಿಗೆ ಬಿಗ್ ಬಾಸ್ ಮನೆಯಲ್ಲಿ ಹೇಗಿರ್ಬೇಕು ಅಂತ ಗೊತ್ತಿಲ್ಲ, ಪ್ರತಿ ಸಲಾನು ಬ್ರೇಕ್ ಮಾಡ್ತಾರೆ. ಅದಷ್ಟೇ ಅಲ್ಲದೆ ನಾಮಿನೇಷನ್ ಅಂದ್ರೆ ಏನು, ನಾಮಿನೇಷನ್ ಪ್ರಕ್ರಿಯೆ ಹೇಗೆ ಆ ಕಾರಣಗಳನ್ನ ಕೊಡ್ಬೇಕು ಅನ್ನೋದು ಕೂಡ ಇನ್ನ ಅಶ್ವಿನಿ ಅವರಿಗೆ ಗೊತ್ತಿಲ್ಲ. ಹಾಗಾಗಿ ಅದಷ್ಟೇ ಅಲ್ಲದೆ ಬಿಗ್ ಬಾಸ್ ಮನೆಯ ರೂಲ್ಸ್ಗಳನ್ನ ಅವರೇ ಬ್ರೇಕ್ ಮಾಡ್ತಾರೆ ಅಂತ ಕೂಡ ಗಿಲ್ಲಿ ಅವರು ಹೇಳಿದ್ದಾರೆ. ಇದಕ್ಕಾಗಿ ಕಠಿಣವಾದಂತಹ ಶಿಕ್ಷೆಯನ್ನ ಕೊಡಬೇಕು ಅಶ್ವಿನಿ ಅವರಿಗೆ ಅನ್ನೋದು ಕೂಡ ಗಿಲ್ಲಿ ಅವರ ಆಸೆ ಆಗಿರುತ್ತೆ. ಅದರ ಪ್ರಕಾರ ಬಿಗ್ ಬಾಸ್ ಅಶ್ವಿನಿ ಅವರಿಗೆ ಮನೆಯ ಸದಸ್ಯರ್ ಎಲ್ಲರ ಎದುರಿಗೆ ಹೋಗಿ ಬಸ್ಕಿಯನ್ನ ಹೊಡಿಬೇಕು ಅಂತ ಹೇಳಿ ಒಂದು ಪನಿಷ್ಮೆಂಟ್ ಅನ್ನ ಕೊಡ್ತಾರೆ. ಇಷ್ಟು ಕೌಂಟ್ ಆಫ್ ಬಸ್ಕಿಯನ್ನ ನೀವು ಅವ್ರ ಮುಂದೆ ಹೊಡಿಬೇಕು, ಅವ್ರು ಎಲ್ಲಿರ್ತಾರೋ ಅಲ್ಲಿ ಹೋಗಿ ಅಂತ. ಇವರು ಅಶ್ವಿನಿ ಅವರು ಆ ಒಂದು ಶಿಕ್ಷೆಯನ್ನ ಅನುಭವಿಸೋದಕ್ಕೋಸ್ಕರ, ಆ ಒಂದು ಶಿಕ್ಷೆಯನ್ನ ಫೇಸ್ ಮಾಡೋದಕ್ಕೋಸ್ಕರ ಮೊದಲೇದಾಗಿ ಅವರು ರಿಷಾ ಅವರ ಮುಂದೆ ಬಸ್ಕಿಯನ್ನ ಹೊಡಿತಾರೆ. ಅದಾದ್ಮೇಲೆ ಮಾಳು ಅವ್ರ ಮುಂದೆ ಹೊಡಿತಾರೆ. ಮನೆಯ ಸದಸ್ಯರೆಲ್ಲರ ಮುಂದೆ ಬಸ್ಕಿಯನ್ನ ಹೊಡೆದ ನಂತರ ಅವರು ಗಿಲ್ಲಿ ಅವರ ಮುಂದೆ ಬಸ್ಕಿಯನ್ನ ಹೊಡೆಯೋದಕ್ಕೆ ಹೋಗ್ತಾರೆ. ಆದ್ರೆ ಗಿಲ್ಲಿ ಅವರು ಗಾರ್ಡನ್ ಏರಿಯಾದಲ್ಲಿ ಹೋಗಿ ಚೇರ್ ಹಾಕೊಂಡು ಕಾಲ್ ಮೇಲೆ ಕಾಲ್ ಹಾಕೊಂಡು ಕುತ್ಕೊಂಡು ಒಂದು ಚೈನನ್ನ ಕೈಯಲ್ಲಿ ಹಿಡ್ಕೊಂಡು ಆಟಿಟ್ಯೂಡ್ ರೀತಿಯಲ್ಲಿ ಬನ್ನಿ ಬಸ್ಕಿ ಹೊಡೀರಿ ಅಂತ ಹೇಳಿ ಹೇಳ್ತಾರೆ. ಇದು ಅಶ್ವಿನಿ ಅವರಿಗೆ ಇಷ್ಟ ಆಗೋದಿಲ್ಲ. ಅದಕ್ಕೆ ಹೇಳ್ತಾರೆ, ಈ ದಿಮಾಕು, ಈ ಒಂದು ಅಹಂ ನಿನ್ಗೆ ಒಳ್ಳೇದಲ್ಲ, ಸೊ ಇದು ನಿನ್ನ ಒಂದು ವ್ಯಕ್ತಿತ್ವವನ್ನ ತೋರ್ಸತ್ತೆ, ನನ್ನ ಒಂದು ವ್ಯಕ್ತಿತ್ವವನ್ನಲ್ಲ ಅಂತ ಹೇಳಿ ಅಶ್ವಿನಿ ಅವರು ಹೇಳ್ತಾರೆ. ಆದ್ರೂ ಕೂಡ ಗಿಲ್ಲಿ ಅವರು, ನಾನ್ ಹೇಗ್ ಕೂತ್ರೆ ಏನು, ಇದೇನ್ ರೂಲ್ಸ್ ಅಲ್ಲಿ ಇದೆಯಾ, ನಾನ್ ಹೇಗ್ ಕೂತ್ರು ಪರವಾಗಿಲ್ಲ, ನಿಮ್ ಕೆಲ್ಸನ ನೀವು ಮಾಡಿ ಅಂತ ಹೇಳಿ ಗಿಲ್ಲಿ ಅವರು ಹೇಳ್ತಾರೆ. ಇದ್ರಲ್ಲಿ ಅಶ್ವಿನಿ ಅವರ ಪಾಯಿಂಟ್ ಕೂಡ ಕರೆಕ್ಟ್ ಆಗಿದೆ. ಸೊ ಈ ರೀತಿ ಆಟಿಟ್ಯೂಡ್ ಎಲ್ಲ ತೋರಿಸಿ ಇದೊಂಥರ ಜಗಳಕ್ಕೆ ಪ್ರೊವೋಕ್ ಮಾಡ್ದಂಗಾಗತ್ತೆ. ಯಾರಿಗೆ ಅದು ಈ ತರ ಒಂದು ಹರ್ಟ್ ಅನ್ಸುತ್ತೆ ಈ ತರ ಎಲ್ಲ ಮಾಡಿದಾಗ. ಗಿಲ್ಲಿ ಅವರು ಹೋಗಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಆಟಿಟ್ಯೂಡ್ ತೋರಿಸ್ಕೊಂಡು ಬಸ್ಕಿ ಹೊಡೀರಿ ಅಂದಾಗ ಸ್ವಲ್ಪ ಇವರಿಗೆ ಹರ್ಟ್ ಆಗಿದೆ. ಅದಕ್ಕೋಸ್ಕರ ಅಶ್ವಿನಿ ಅವರು ಜಗಳವನ್ನ ಸ್ಟಾರ್ಟ್ ಮಾಡಿರುವಂಥದ್ದು. ಆದ್ರೆ ಗಿಲ್ಲಿ ಅವರು ನಗ್ತಲೇ ಉತ್ತರ ಕೊಡ್ತಾರೆ. ಸೊ ನಾ ಹೇಗ್ ಕೂತ್ರು ನಿಮ್ಗೆ ಕೊಟ್ಟಿರುವಂತಹ ಪನಿಷ್ಮೆಂಟ್ ಮಾತ್ರ ನಿಮ್ಗೆ ಇಂಪಾರ್ಟೆಂಟ್ ಆಗ್ಬೇಕು, ಸೊ ನೀವು ಅದನ್ನ ಮಾಡಿ ಅಂತ ಹೇಳಿ ಹೇಳ್ತಾರೆ. ನಾವು ಈ ಒಂದು ಪ್ರೋಮೋದಲ್ಲಿ ಗಮನಿಸಬಹುದಾದ ಮತ್ತೊಂದು ವಿಷಯ ಏನಂದ್ರೆ, ಇಲ್ಲಿ ಅಶ್ವಿನಿ ಅವರಿಗೆ I am sorry ಅನ್ನೋ ಫಲಕ ಕೂಡ ಹಾಕಿದ್ದಾರೆ. ಆ ಒಂದು ಫಲಕವನ್ನ ಹಾಕೊಂಡೆ ಎಲ್ಲರ ಹತ್ರನೂ ಕೂಡ ಸಾರಿ ಕೇಳ್ತಾ ಇವರು ಬಸ್ಕಿಯನ್ನ ಹೊಡಿಬೇಕಾಗತ್ತೆ. ಅದಷ್ಟೇ ಅಲ್ಲದೆ ಗಿಲ್ಲಿ ಅವರ ಎಫ್ರಾನ್ ಅನ್ನ ಹಾಕೊಂಡಿದ್ದಾರೆ. ಈ ಒಂದು ಎಫ್ರಾನ್ ಮೇಲೆ ಗುಲಾಮ ಅಂತ ಕೂಡ ಪ್ರಿಂಟ್ ಮಾಡಿದ್ದಾರೆ. ಇದರ ಪ್ರಕಾರ ನನ್ಗನ್ಸ್ದಾಗೆ ಮನೆಯವರೆಲ್ಲರ ಒಂದು ಒಮ್ಮತದ ಮೇಲೆ ಯಾರು ಈ ಮನೆಯ ಗುಲಾಮ ಅಂದಾಗ ಎಲ್ಲರೂ ಕೂಡ ಗಿಲ್ಲಿ ಅವ್ರನ್ನ ಸೂಚಿಸಿದ್ದಾರೆ ಅಂತ ಅನ್ಕೊಂತೀನಿ. ಯಾಕೆಂದ್ರೆ ಯಾರೇ ಕ್ಯಾಪ್ಟನ್ ಆದ್ರೂ ಕೂಡ ಇವರು ವೈಸ್ ಕ್ಯಾಪ್ಟನ್, ನಾನು ವೈಸ್ ಕ್ಯಾಪ್ಟನ್ ಅಂತ ಹೇಳಿ ಅವ್ರ ಜೊತೆ ಇರ್ತಾರೆ. ಅದಷ್ಟೇ ಅಲ್ಲದೆ ಹೆಚ್ಚಾಗಿ ಅವರು ಮನೆಯವರೆಲ್ಲರ ಜೊತೆಗೂ ಕಾಲ ಕಳೆಯೋದಕ್ಕಿಂತ ಕಾವ್ಯ ಅವ್ರ ಜೊತೆಗೆ ಹೆಚ್ಚು ಕಾಲ ಕಳೀತಾರೆ ಅನ್ನೋ ಒಂದು ರೀಸನ್ಗೆ ಇವರಿಗೆ ಗುಲಾಮ ಅಂತ ಕೊಟ್ಟಿರ್ಬೋದು ಅಂತ ನನ್ನ ಭಾವನೆ. ಸೊ ಫೈನಲ್ ಆಗಿ ಹೇಳ್ಬೇಕಂದ್ರೆ ನನ್ನ ನನ್ಗನ್ಸ್ದಾಗೆ ಸ್ವಲ್ಪ ಗಿಲ್ಲಿ ಅವ್ರದ್ದು ಅತಿ ಆಯ್ತು ಅಂತ ಅನ್ಸುತ್ತೆ. ಇದು ಯಾರಿಗಾದ್ರೂ ಹರ್ಟ್ ಆಗತ್ತೆ. ಅದಷ್ಟೇ ಅವ್ರು ಹೇಳ್ತಾರೆ ಇನ್ನೊಂದು ಮಾತು, ಸೊ ನಿಮಗೆ ಕೊಟ್ಟಿರೋ ಪನಿಷ್ಮೆಂಟ್ ನಿಮ್ಗೆ ಇಂಪಾರ್ಟೆಂಟ್ ಆದ್ರೆ ನೀವು ನಾವು ಹೇಗೆ ಕೂತ್ಕೊಂಡ್ರು ಪನಿಷ್ಮೆಂಟ್ನ ನೀವು ಸ್ವೀಕಾರ ಮಾಡ್ಬೇಕು ಅಂತ. ಇದು ಒಂದ್ ರೀತಿಯಲ್ಲಿ ಸರಿನೇ, ಆದ್ರೂ ಕೂಡ ಇದು ಒಂಥರ ಪ್ರೊವೋಕ್ ಮಾಡ್ದಂಗಾಗತ್ತೆ ಜಗಳಕ್ಕೆ. ಹಾಗಾಗಿ ಅಶ್ವಿನಿ ಅವ್ರಿಗೆ ಈ ರೀತಿ ಒಂದು ಹರ್ಟ್ ಆಗಿ ನಾನು ಯಾವುದೇ ಕಾರಣಕ್ಕೂ ನಿನ್ನನ್ನ ಕ್ಷಮೆ ಕೇಳಲ್ಲ ಅನ್ನೋದನ್ನು ಕೂಡ ಹೇಳ್ತಾರೆ. ಕಾದ್ ನೋಡ್ಬೇಕಾಗಿದೆ ಇವತ್ತಿನ ಒಂದು ಎಪಿಸೋಡಲ್ಲಿ ಏನೆಲ್ಲ ಇರುತ್ತೆ ಅಂತ ಹೇಳಿ. ಓಕೆ, ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.